ನೀವೇ ನಿಮ್ಮ ಜೀವನದ ಸೃಷ್ಟಿಕರ್ತ. ಜೀವನ ಎಂದರೇನು? ಅದು ನಮ್ಮ ಮನಸ್ಸಿನ ಕನ್ನಡಿಯಲ್ಲಿ ಬಿಂಬಿಸುವ ನಮ್ಮ ನಂಬಿಕೆಗಳು, ಭಯಗಳು, ಸ್ವಪ್ನಗಳ ಸಂಗಮ. ನಾವು ನೋಡುವುದನ್ನು ಅದು ನಮಗೆ ತೋರಿಸುತ್ತದೆ. ನಾವು ನಂಬುವುದನ್ನು ಅದು ನಮಗೆ ನೀಡುತ್ತದೆ. ನಾವು ಯೋಚಿಸುವುದನ್ನು ನಾವು ಕಾರ್ಯರೂಪಕ್ಕೆ ತರುವುದರ ನಡುವೆ ಇರುವ ಅಂತರವನ್ನು ಹೋಗಲಾಡಿಸಿ ಪರಿಶ್ರಮವನ್ನು ಪಟ್ಟರೆ ನಮ್ಮ ಕನಸಿನ ಸಾಧನೆ ಇಷ್ಟಸಾಧ್ಯ. ಇಂದು ನಾವು ಮಾತನಾಡುವುದು ನೀವೇ ನಿಮ್ಮ ಭವಿಷ್ಯದ ನಿರ್ಮಾಪಕರು ಎಂಬ ಈ ಸತ್ಯದ ಬಗ್ಗೆ. ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲಿ ಎರಡು ಶಕ್ತಿಗಳು ನಿರಂತರವಾಗಿ ಯುದ್ಧ ಮಾಡುತ್ತಿರುತ್ತವೆ. ಒಂದು, ನಾನು ಸಾಧಿಸಬಲ್ಲೆ ಎಂಬ ಆಶೆಯ ದೀಪ. ಇನ್ನೊಂದು, ನನ್ನಿಂದ ಸಾಧ್ಯವಿಲ್ಲ ಎಂಬ ಸಂಶಯದ ಕತ್ತಲೆ. ಈ ಯುದ್ಧದಲ್ಲಿ ನೀವು ಯಾರಿಗೆ ಶಸ್ತ್ರ ಕೊಡುತ್ತೀರಿ? ನನ್ನಿಂದ ಸಾಧಿಸುವುದು ಕಷ್ಟವೇನಲ್ಲ ಎಂದುಕೊಂಡರೆ ನೀವು ಯಾವ ಸಾಧನೆಯನ್ನೂ ಸಹ ಮಾಡಬಲ್ಲಿರಿ. ನಿಮ್ಮ ತೊಂದರೆಗಳಿಗೆ ಪರಿಹಾರವನ್ನು ಹುಡುಕಿಕೊಳ್ಳಬಲ್ಲಿರಿ. ಆದರೆ ಪ್ರಯತ್ನವನ್ನೇ ಪಡದೆ ಯಾವುದೋ ಅಸಂಬದ್ಧ ಕಾರಣಗಳನ್ನು ನಿಮಗೆ ನೀವೇ ಹೇಳಿಕೊಳ್ಳುತ್ತಾ ನಾನು ಸಾಧಿಸಲು ಅಸಮರ್ಥನು ಎಂದು ಅಂದು ಕುಳಿತರೆ ಸಾಧನೆ ಅಸಾಧ್ಯ. ಕಷ್ಟಗಳು ನಮ್ಮನ್ನು ನಾಶಮಾಡಲು ಬರುವುದಿಲ್ಲ, ಅವು ನಮ್ಮನ್ನು ರೂಪಿಸಲು ಬರುತ್ತವೆ. ಬಡಿತ, ಬಿಸಿ, ಒತ್ತಡ ಇವೆಲ್ಲವೂ ಹೇಗೆ ಒಂದು ಕತ್ತಿಯನ್ನು ಉಕ್ಕಿನಂತೆ ಬಲಶಾಲಿಯಾಗಿಸುತ್ತವೆಯೋ ಹಾಗೆ ನಮ್ಮ ಹೋರಾಟವೂ ನಮ್ಮನ್ನು ಅಜೇಯರನ್ನಾಗಿ ಮಾಡುತ್ತದೆ. ಕಷ್ಟಗಳು ಕೆಟ್ಟವಾದವುಗಳಲ್ಲ. ಕಷ್ಟಗಳಿಗೆ ಅಂಜಿ ಪರಿಶ್ರಮವನ್ನು ತ್ಯಜಿಸುವುದು ಕೆಟ್ಟದ್ದು. ಕಷ್ಟಗಳನ್ನೇ ಎದುರಿಸದೆ ಸಾಧನೆಯ ಶಿಖರವನ್ನು ಏರುವುದು ಸಾಧ್ಯವಿಲ್ಲ. ಏರಿದರೂ ಆ ಸಾಧನೆ ಶಾಶ್ವತವಲ್ಲ. ಏಕೆಂದರೆ ಕಷ್ಟಗಳು ನಿನಗೆ ನಿನ್ನ ಸಾಧನೆಯ ಅವಶ್ಯಕತೆ ನಿನಗೆಷ್ಟಿದೆ ಎಂಬುದನ್ನು ಕಲಿಸುತ್ತವೆ. ಕಷ್ಟಗಳು ನಿನ್ನ ಸಾಧನೆಯ ಮಹತ್ವವನ್ನು ನಿನಗೆ ತಿಳಿಸುತ್ತವೆ. ಕಷ್ಟಗಳು ನಿನ್ನನ್ನು ಬಲಶಾಲಿಯನ್ನಾಗಿಸುತ್ತವೆ. ಯಾವ ಸಂದರ್ಭವನ್ನು ಹೇಗೆ ನಿಭಾಯಿಸಬೇಕು ಎಂಬುದನ್ನು ತಿಳಿಸುತ್ತವೆ. ಕಷ್ಟಗಳಿಗೆ ಹೆದರಬೇಡ. ಕಷ್ಟಗಳನ್ನು ಖುಷಿಯಿಂದ, ಆತ್ಮಸ್ಥೈರ್ಯದಿಂದ ಎದುರಿಸು. ಈ ಜಗತ್ತು ರಾತ್ರೋರಾತ್ರಿ ವಿಜಯದ ಕತೆಗಳಿಗೆ ಹಾರೈಸುತ್ತದೆ. ಆದರೆ ನಿಜವಾದ ಸಾಧನೆಗಳು ಮೊಳಕೆಯೊಡೆಯಲು ವರ್ಷಗಳ ಕಾಳಜಿ, ನೀರು, ತಾಳ್ಮೆ ಬೇಕು. ಬೇರು ಆಳಕ್ಕೆ ಹೋದಾಗ ಮಾತ್ರ ವೃಕ್ಷ ಶಿಖರದಲ್ಲಿ ಹಣ್ಣು ಕೊಡುತ್ತದೆ. ಸಾಧನೆಯ ಶಿಖರವನ್ನು ಏರಲು ಮೊದಲ ಹೆಜ್ಜೆಯು ಎಷ್ಟು ಮುಖ್ಯವೋ ಹಾಗೆಯೇ ಕೊನೆಯ ಹೆಜ್ಜೆಯವರೆಗೂ ನೀನು ಇಡುವ ಎಲ್ಲಾ ಮಧ್ಯಂತರ ಹೆಜ್ಜೆಗಳು ಅಷ್ಟೇ ಮುಖ್ಯ. ನೀನು ಗೆದ್ದ ಮೇಲೆ ಜನರಿಗೆ ನಿನ್ನ ಗೆಲುವು ಮಾತ್ರ ಕಾಣಿಸುತ್ತದೆ. ಆದರೆ ನಿನ್ನ ಪರಿಶ್ರಮ ಕಾಣಿಸುವುದಿಲ್ಲ. ನಿನ್ನನ್ನು ಅಸಮರ್ಥನೆಂದು ಹೀಯಾಳಿಸಿದವರೇ ನಿನ್ನ ಗೆಲುವನ್ನು ಮುಂದೊಂದು ದಿನ ಕೊಂಡಾಡುತ್ತಾರೆ. ಶಾಂತಚಿತ್ತದಿಂದ ಸಾಧನೆಯೆಡೆಗೆ ಗಮನ ಹರಿಸು. ಜಗತ್ತು ಹೇಳುವ ಬಣ್ಣಬಣ್ಣದ ಮಾತುಗಳನ್ನು ಕೇಳಿ ನಿನ್ನ ಕನಸುಗಳನ್ನು ಬಂಧನದಲ್ಲಿಡಬೇಡ.
ಜಗತ್ತು ನಿನಗೆ ನಿನ್ನಿಂದ ಸಾಧ್ಯವಿಲ್ಲ ಎಂದಾಗ, ನಿನ್ನ ಉತ್ತರ ನನ್ನ ಭವಿಷ್ಯವನ್ನು ನಾನು ರೂಪಿಸಿಯೇ ರೂಪಿಸುತ್ತೇನೆ ಎನ್ನುವುದಾಗಬೇಕು. ನಿನ್ನ ಜೀವನದ ಪುಸ್ತಕದಲ್ಲಿ ಇಂದು ನೀನು ಬರೆಯುವ ಪುಟಗಳು ನಾಳೆ ನಿನ್ನ ಮಕ್ಕಳಿಗೆ ಧೈರ್ಯದ ಪಾಠಗಳಾಗುತ್ತವೆ. ನೀನು ಕಲಿತದ್ದು, ಹೋರಾಡಿದ್ದು, ಗೆದ್ದದ್ದು, ಅದೇ ಅವರಿಗೆ ಜೀವನದ ದಾರಿದೀಪ. ನಿನ್ನಿಂದ ಅನೇಕ ಜನರಿಗೆ ಸ್ಫೂರ್ತಿಯಾಗುವಂತೆ ಬದುಕು. ಸಂದರ್ಭಗಳಿಗೆ ನಿನ್ನ ನಡೆಗಳನ್ನು ನಿರ್ಧರಿಸುವ ಅಧಿಕಾರ ನೀಡಬೇಡ. ನಿನ್ನ ನಡೆಗಳನ್ನು ನಿನ್ನ ಬುದ್ಧಿಶಕ್ತಿಯು ನಿರ್ಧರಿಸಲಿ. ನಿನ್ನೊಳಗಿನ ಬೆಳಕು ಕೇವಲ ನಿನಗಾಗಿ ಅಲ್ಲ, ಅದು ನಿನ್ನ ಸಮುದಾಯ, ನಿನ್ನ ಸಂಸ್ಕೃತಿ, ನಿನ್ನ ಗ್ರಾಮದ ಆಶಾದೀಪ. ನಿನ್ನ ನಂಬಿಕೆಯಿಂದ ಮತ್ತೊಬ್ಬರ ಹೃದಯದಲ್ಲಿ ಬೆಳಕು ಹಚ್ಚು. ನೀನು ಹುಟ್ಟಿದ್ದೇ ಈ ಪವಾಡಕ್ಕಾಗಿ. ನಿನ್ನ ಗೆಲುವು ನಿಮ್ಮ ಇಡೀ ಕುಟುಂಬಕ್ಕೆ ಹೆಮ್ಮೆ ತರುವಂತಹದ್ದಾಗಲಿ. ಸರಿಯಾಗಿ ಯೋಚಿಸಿ ಉತ್ತಮ ಜೀವನ ನಡೆಸು. ಧನ್ಯವಾದಗಳು. ಶುಭ ದಿನ.